Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ರು ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಆ, ಏನಪ್ಪ ಇವತ್ತಿನ ಒಂದು ವಿಡಿಯೋ ಅಂತ ಅಂದರೆ, ನಾನು ಇವತ್ತು ಎರಡು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಒನ್ನು, ಹೇಗೆ ಯೂಟ್ಯೂಬ್ ಯೂಟ್ಯೂಬಲ್ಲಿ subscribers ಗೇನ್ ಮಾಡ್ಕೊಳ್ಳೋದು ಅಂತ. ಇನ್ನ ಒಂದು ಬಂದು ಮದುವೆ ಆಗೋದಕ್ಕೆ ಯಾವುದು ರೈಟ್ ಟೈಮ್, ಯಾವಾಗ ಆಗಬೇಕು ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ, ಓಕೆನಾ? ಸೊ ಲೇಟ್ ಮಾಡ್ದೇನೆ ನಾವು ಫಸ್ಟ್ ಟಾಪಿಕ್ಗೆ ಹೋಗೋಣ, ಹೇಗೆ ಯೂಟ್ಯೂಬಲ್ಲಿ ಫಾಲೋವರ್ಸ್ನ ಗೇನ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ. ಸೊ ನಾನು ಫಸ್ಟು ನನ್ನ ಸ್ಟೋರಿ ಹೇಳೋ ಮುಖಾಂತರ ನಾನು ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ನಾನು ಯೂಟ್ಯೂಬ್ನ ಚಾನಲ್ ಅಂದರೆ ಈ ಒಂದು ಅಕೌಂಟ್ I ಡಿಯಿಂದ ನಂದು ಯೂಟ್ಯೂಬ್ ಅಂದರೆ ಲಾಗಿನ್ ಆಗಬೇಕಲ್ವಾ, ಈ ಒಂದು ಜಿಮೇಲ್ I ಡಿಯಿಂದ ನಾನು ಲಾಂಗ್ ಬ್ಯಾಕೇ ಆಗಿದ್ದೆ. ಬಟ್ ನಾನು ಯಾವುದೋ ಒಂದು ವಿಡಿಯೋ ಆಗಲಿ ಆ ಥರ ಏನೂ ಮಾಡ್ತಿರ್ಲಿಲ್ಲ. ನಾನು ಅಫಿಷಿಯಲ್ ಆಗಿ ನಾನು ವಿಡಿಯೋ ಮಾಡ್ಕೊಬೇಕು ಅಂತ ಸ್ಟಾರ್ಟ್ ಮಾಡಿದ್ದು ಬಂದು ಅಕ್ಟೋಬರಲ್ಲಿ ಅಥವಾ ಅಕ್ಟೋಬರ್ ಅಥವಾ ನವೆಂಬರ್, ಅಕ್ಟೋಬರಲ್ಲೇ. ಸೊ ಸೆಪ್ಟ ಸಾರಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ನಾನು ಸ್ಟಾರ್ಟ್ ಮಾಡಿರುವಂತಹದ್ದು. ಆಮೇಲೆ ನಾನು ವೀಡಿಯೋಸ್ನ ಹಾಕೋತಾ ಹೋದೆ. ನನಗೇನಪ್ಪ ಮೈಂಡ್ಸೆಟ್ ಇತ್ತು ಅಂತಂದರೆ, ನಾನು ಒಂದು ಎರಡು ಮೂರು ವಿಡಿಯೋ ಹಾಕ್ಬಿಡ್ತೀನಿ, ಫುಲ್ ಫೇಮಸ್ ಆಗಿಬಿಡ್ತೀನಿ, ಅದರಿಂದ ಅರ್ನ್ ಮಾಡ್ತೀನಿ ಅಂತ. ಟು ಬಿ ಆನೆಸ್ಟ್ ನಾನು ಇದೇ ಒಂದು ಮೈಂಡ್ಸೆಟ್ಟಲ್ಲಿ ಇದ್ದಿದ್ದು. ಬಟ್ ಆಮೇಲೆ ಅರ್ಥ ಆಯಿತು ನನಗೆ, ಅದು ನಿಜವಾಗ್ಲೂ ಆಗಲ್ಲ, ಅದು ತಪ್ಪು ಅನ್ನೋದು ಆಮೇಲೆ ಅರ್ಥ ಆಯಿತು, ಓಕೆನಾ? ಸೊ ಕೆಲವೊಬ್ರದ್ದು ನೀವು ನೋಡಿರ್ತೀರಾ, ಆಮ್, ಆ, ಏನಪ್ಪಾ ಅಂದರೆ ನೀವು ಹಾಕಿದ ಫಸ್ಟ್ ವಿಡಿಯೋಗೆನೆ ನಿಮಗೆ ತುಂಬ ವ್ಯೂಸ್ ಬಂದ್ಬಿಟ್ಟಿರುತ್ತೆ. ಅದೆಲ್ಲ ಹೇಗೆ ಅಂತ ಅಂದರೆ, ನೀವು ಏನದು the quality of YouTube thumbnail ಹಾಕ್ತಿರಲ್ಲ ಅದು, ಮತ್ತು the quality of ಅದು ವಿಡಿಯೋ ಏನಿರುತ್ತಲ್ಲ ಕ್ವಾಲಿಟಿ, ಸೊ ಅದ್ರ ಮೇಲೇನೂ ವ್ಯೂಸ್ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ನಾನು ಹೀಗೆ ಅಂತ ಸ್ಟಾರ್ಟಿಂಗ್ ಅಂದ್ಕೊಂಡಿದ್ದೆ, ಓಕೆ ನಾನು ಒಂದು ಎರಡು ಮೂರು ವೀಡಿಯೋ ಹಾಕ್ಬಿಡ್ತೀನಿ, ಫುಲ್ ಫೇಮಸ್ ಆಗಿಬಿಡ್ತೀನಿ ಅಂತ. ಬಟ್ ಲೇಟರ್ ಆನ್ ಅರ್ಥ ಆಯಿತು, ಅದು ಆ ಥರ ಅಲ್ಲ, ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಫಾಲೋವರ್ಸ್ನ ಗೇನ್ ಮಾ ಗೇನ್ ಮಾಡೋದು ತುಂಬಾ ಕಷ್ಟ ಇದೆ ಅಂತ. ನನಗೆ ಆಲ್ಮೋಸ್ಟ್ ಡಿಸೆಂಬರ್ ಒಳ್ ಡಿಸೆಂಬರ್ ಒಳಗಡೆನೆ ಟೂ ಕೆ ಪ್ಲಸ್ ಸಬ್ಸ್ಕ್ರೈಬರ್ಸ್ ಆಗಿಬಿಟ್ಟಿದ್ರು. ಬಟ್ ನಂದೇನಾಯ್ತಂತಂದರೆ, ನವೆಂಬರಲ್ಲಿ ನಮ್ಮ ಮಾವ ಅವರು ತೀರ್ಕೊಂಡ್ರು. ಅದಾದಮೇಲೆ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೋದಕ್ಕೆ ಆಗಲಿಲ್ಲ. ನಾನು ನವೆಂಬರಲ್ಲೂ ಹಾಕಲಿಲ್ಲ, ಡಿಸೆಂಬರಲ್ಲೂ ಹಾಕಲಿಲ್ಲ, ಜನ್ವರಿಲೂ ಹಾಕಿಲ್ಲ. ನಾನು ಸ್ಟಾರ್ಟ್ ಮಾಡಿದ್ದು ಮತ್ತೆ ರೀಸ್ಟಾರ್ಟ್ ಮಾಡಿದ್ದು ಫೆಬ್ಬಿಂದ. ನೀವು ನೋಡ್ಬೋದು, ನಂದು ಇನಿಷಿಯಲ್ ವೀಡಿಯೋಸ್ ಏನು ಹಾಕಿದ್ದೀನಲ್ಲ, ಅಪ್ಲೋಡ್ ಮಾಡಿದ್ದೀನಲ್ಲ, ಅದರಲ್ಲಿ ವ್ಯೂಸ್ ಚೆನ್ನಾಗೇ ಇದೆ. ಆ್ಯಕ್ಚುಲಿ ತುಂಬ ಕೆಟ್ಟದಾಗಂತ ಏನಿಲ್ಲ, ಒಂದು ರೇಂಜಿಗೆ ಚೆನ್ನಾಗಿ ವ್ಯೂಸ್ ಇದೆ, ಓಕೆನಾ? ಅದಾದಮೇಲೆ ನಾನು ಫೆಬ್ರವರಿಲಿ ಇವಾಗ ಏನು ರೀಸ್ಟಾರ್ಟ್ ಮಾಡಿದೆ ಅಲ್ಲ, ಇದ್ರದ್ದು ನಂದು ವ್ಯೂಸೇ ಹೋಗ್ತಿಲ್ಲ. ನಾನು ಎಷ್ಟೇ ಟ್ರೈ ಮಾಡಿದ್ರು ವ್ಯೂಸ್ ಹೋಗ್ತಿಲ್ಲ. ಏನಪ್ಪ ರೀಸನ್ ಅಂತಂದರೆ ಕನ್ಸಿಸ್ಟೆನ್ಸಿ ಇಲ್ಲ. ಸೊ ನಿಮಗೆ ಆ, ಒಂದು ಮೇಯ್ನ್ ಫಸ್ಟ್ ಏನಪ್ಪ ಅಂದರೆ, ಫಸ್ಟ್ ಪಾಯಿಂಟ್ ಕನ್ಸಿಸ್ಟೆನ್ಸಿ ಇರಲೇಬೇಕು. ಏನು ಗೊತ್ತಾ? ಸೊ ನಂದು ಅವಾಗಿನ ವಿಡಿಯೋ, ನಾನು ಯಾವಾಗ ಫೆಬ್ರವರಿಗಿಂತ ಮುಂಚೆ ಹಾಕಿರೋ ವೀಡಿಯೋಸಲ್ಲೆಲ್ಲ ತುಂಬ ಚೆನ್ನಾಗಿ ವ್ಯೂಸ್ ಹೋಗಿದೆ. ಅದಾದಮೇಲೆ ಹಾಕ್ತಿರೋ ವಿಡಿಯೋ ನಂದು ವ್ಯೂಸ್ ಹೋಗ್ತಿಲ್ಲ. ಯಾಕಂದರೆ ನಾನೊಂದು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ತಿಲ್ಲ. ಇವತ್ತೊಂದು ವಿಡಿಯೋ ಹಾಕ್ತೀನಿ, ನಾಳೆ ಹಾಕಲ್ಲ, ನಾಡಿದ್ದು ಯಾವತ್ತೂ ಹಾಕ್ತೀನಿ, ಅದಾದಮೇಲೆ ಒಂದು ಮೂರು ದಿನ ಬಿಟ್ಟು ಒಂದು ವಿಡಿಯೋ ಹಾಕಿರ್ತೀನಿ. ಸೊ ಈ ಥರ ಮಾಡ್ತಿದ್ದೀನಿ, ಅದರಿಂದ ವ್ಯೂಸ್ ಹೋಗ್ತಿಲ್ಲ.
ಮೊದಲಿನ ವೀಡಿಯೋಸ್ ಯಾಕೆ ವ್ಯೂಸ್ ಹೋಗ್ತಿತ್ತು ಅಂತ ಅಂದರೆ ನಾನು ಒಂದು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ತಿದ್ದೆ. ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ವಿಡಿಯೋ ಹಾಕಿದ್ದೀನಿ ಅಂತ ಅಂದರೆ ನಾಳೆ ಇಲ್ಲ ನಾಡಿದ್ದು ಹನ್ನೊಂದು ಗಂಟೆಗೆ ಒಂದು ವಿಡಿಯೋ ಹಾಕ್ತಿದ್ದೆ, ಓಕೆನಾ? ಸೊ ನಾನು ಇದೇ ಥರ ಒಂದಿನ ಬಿಟ್ಟು ಒಂದಿನ ಬಿಟ್ಟು ಹನ್ನೊಂದು ಗಂಟೆಗೆ ಅಥವಾ ಸಂಜೆ ಐದುವರೆಗೆ ವೀಡಿಯೋಸ್ ಹಾಕೋದನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ನಾನು ಅದಕ್ಕೋಸ್ಕರನೇ ಟಾಪಿಕ್ಸ್ನ ಹುಡ್ಕಾಡಿ ಏನು ವಿಡಿಯೋ ಮಾಡ್ಬೋದು ಅಂತೆಲ್ಲ ಥಿಂಕ್ ಮಾಡಿ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ, ಓಕೆನಾ? ಇದು ಒಂದು ಕೀ ಪಾಯಿಂಟ್, ಕನ್ಸಿಸ್ಟೆನ್ಸಿನ ನೀವು ಮೇಂಟೈನ್ ಮಾಡಲೇಬೇಕು. ಸೊ ನೆಕ್ಸ್ಟ್ ಬಂದು ಸೆಲ್ಫ್ ಮೋಟಿವೇಟೆಡ್. ನೀವು ನಿಜವಾಗ್ಲೂ ಇದಂತೂ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ನೀವೊಂದು ನಾಲ್ಕು ವೀಡಿಯೋ ಹಾಕ್ತೀರಾ, ಅದು ವ್ಯೂಸ್ ಹೋಗೋದಿಲ್ಲಪ್ಪ, ನೀವು ಫುಲ್ ಡಿಮೋಟಿವೇಟ್ ಮಾಡ್ಕೊಂಡ್ಬಿಡ್ತೀರಾ. ಅಯ್ಯೋ ನಾನು ಎಷ್ಟೊಂದು ಮಾಡ್ತಿದ್ದೀನಿ, ನಂದು ವ್ಯೂಸೇ ಹೋಗ್ತಿಲ್ಲ, ಮಾಡಬೇಕಾ ಬಿಡು ಬಿಟ್ಬಿಡೋಣ ಅತ್ಲಾಗಿ, ಎಷ್ಟೊಂದು ಕಷ್ಟಪಟ್ಟರು ವ್ಯೂಸೇ ಬರ್ತಿಲ್ಲ, ಈ ಒಂದು ಮೈಂಡ್ಸೆಟ್ನ ತೆಗ್ದಾಕ್ಬಿಡಿ, ಓಕೆನಾ? ನೀವು ಆಲ್ಮೋಸ್ಟ್ ಒಂದು ಯೂಟ್ಯೂಬ್ ವೀಡಿಯೋನ ಸಾರಿ ಯೂಟ್ಯೂಬ್ ಚಾನಲ್ನ ನೀವು ಸೆಟ್ ಮಾಡ್ಕೊಳ್ತಿದ್ದೀರಾ ಅಂತ ಅಂದರೆ ಅಟ್ಲೀಸ್ಟ್ ನಿಮಗೆ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಆದರೂ ಬೇಕೇ ಬೇಕು, ಓಕೆನಾ? ಅದು ಸೆಟಪ್ ಆಗೋದಕ್ಕೆ. ಆಮೇಲೆ ನೀವು ಕನ್ಸಿಸ್ಟೆನ್ಸ್ ಕನ್ಸಿಸ್ಟೆನ್ಸಿಯಿಂದ ವೀಡಿಯೋನ ಹಾಕ್ತಾನೇ ಇರಬೇಕು. ಸೊ ಇದೊಂದು ಇದೊಂದು ಎರಡು ಪಾಯಿಂಟ್. ಇನ್ನೂ ಒಂದೇನಪ್ಪ ಅಂದರೆ ಇನ್ನೊಂದು ಇದೊಂದು ನಾನು ಹೇಳ್ತೀನಿ, ನಾನು ಫಾಲೋ ಮಾಡಿದಂತಹದ್ದು, ಶಾರ್ಟ್ಸ್ ಹಾಕೋತಾ ಇರಬೇಕು ಡೈಲಿ. ನೀವು ಲಾಂಗ್ ವೀಡಿಯೋಸ್ನ ಒನ್ ಡೇ ವಿತ್ ಒಂದಿನ ನೀವು ಹೆಂಗೆ ಸೆಟ್ ಮಾಡ್ಕೊಳ್ತೀರಾ ಆ ಥರ ಹಾಕೊಳ್ಳಿ. ಬಟ್ ಶಾರ್ಟ್ಸ್ನ ಡೈಲಿ ನೀವು ಒಂದೊಂದು ಒಂದೊಂದು ಹಾಕೋತಾನೆ ಹೋಗಬೇಕು. ಯಾವುದು ವೈರಲ್ ಆಗುತ್ತೆ ಅಂತ ನಿಮಗೆ ನಿಜವಾಗ್ಲೂ ಗೊತ್ತಿರೋದಿಲ್ಲ. ಸಡನ್ ಆಗಿ ಯಾವುದಾದ್ರೂ ಒಂದು ವಿಡಿಯೋ ನಿಮ್ಮದು ವೈರಲ್ ಆಗ್ಬೋದು, ಫಾಲೋವರ್ಸ್ನ ಗೇನ್ ಮಾಡಿ ಕೊಡ್ಬೋದು ನಿಮಗೆ, ಓಕೆನಾ? ನೀವು ಒಂದು ರೀಲ್ ಹಾಕ್ತೀರಪ್ಪ, ನೀವು ಅದರಿಂದ ಒಂದು ಎರಡು ಫಾಲೋವರ್ಸ್ ಬಂದ್ ಬಂದಿದ್ದಾರೆ ಅಂದ್ರೂ ಏನು ನಷ್ಟ ಆಗುತ್ತೆ ಹೇಳಿ, ನಮಗೆ ಲಾಭನೇ ಅಲ್ವಾ? ಸೊ ಅದಕ್ಕೋಸ್ಕರ ಎವ್ರಿ ಡೇ ಮಿಸ್ ಮಾಡದೆ ನೀವು ಶಾರ್ಟ್ಸ್ನ ಫೀಡ್ ಮಾಡ್ತಾ ಹೋಗಬೇಕು. ಇದೊಂದು ಪಾಯಿಂಟ್, ಓಕೆನಾ? ಸೊ ನೆಕ್ಸ್ಟ್ ಬಂದು ಥರ್ಡ್ ಪಾಯಿಂಟ್ ಬಂದು ಸಾರಿ ಫೋರ್ತ್ ಪಾಯಿಂಟ್ ಬಂದು ಟಾಪಿಕ್. ನೀವು ಏನೊಂದು ಸೆಲೆಕ್ಟ್ ಮಾಡ್ಕೊಳ್ತೀರಾ ಟಾಪಿಕ್ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ನಾನು ನಂದು ಇಂಟ್ರ ಇಂಟ್ರಡಕ್ಷನ್ ವೀಡಿಯೋಲ್ಲೇ ನಾನು ಹೇಳಿಬಿಟ್ಟಿದ್ದೆ ಯಾವ ಥರ ನಾನು ನಿಮಗೆ ಏನು ಟಾಪಿಕ್ಸ್ನ ಈ ಒಂದು ಚಾನಲಲ್ಲಿ ಕೊಡ್ತಾ ಹೋಗ್ತೀನಿ, ಯಾವ ಥರ ವೀಡಿಯೋಸ್ನ ಅಂತ. ಒಂದು ಟ್ರಾವೆಲಿಂಗ್ದು, ಒಂದು ಲೈಫ್ ಸ್ಟೈಲ್ದು, ಒಂದು ಯಾವುದು ಇನ್ಫಾರ್ಮೇಟಿವ್ ವೀಡಿಯೋ, ಈ ಥರ ನಾನು ಹೇಳಿದ್ದೆ. ಸೊ ನಾನು ಅದ್ರ ಪ್ರಕಾರನೇ ನಾನು ಎಲ್ಲಾದರೂ ಟೂರ್ ಟ್ರಿಪ್ ಹೋದರೆ ಅದನ್ನು ಕೂಡ ಹಾಕಿರ್ತೀನಿ, ಅಥವಾ ಡೈಲಿ ವ್ಲಾಗ್ಸ್ ಕೂಡ ಹಾಕಿರ್ತೀನಿ, ಯಾವ್ದಾದ್ರು ಒಂದು ಫೆಸ್ಟಿವಲ್ ಸೆಲೆಬ್ರೇಟ್ ಮಾಡಿದ್ರೆ ಅದನ್ನು ಕೂಡ ಹಾಕಿರ್ತೀನಿ. ನಾನು ಎಲ್ಲಾದರೂ ಹೋಗಿದ್ರೆ ಆ ಥರ ಒಂದು ವೀಡಿಯೋಸ್ನ ನಾನು ನನ್ನ ಚಾನಲಲ್ಲಿ ಹಾಕಿರ್ತೀನಿ. ಇವಾಗ ಜುವೆಲ್ಸ್ ತೊಗೊಂಡ್ರೆ ನಾನು ಅದನ್ನು ಹಾಕಿರ್ತೀನಿ. ಆಮೇಲೆ ನೀವು ಯೂಟ್ಯೂಬ್ ಚಾನಲ್ ಎಲ್ಲ ಸೆಟಪ್ ಮಾಡಿದ್ಮೇಲೆ ವೈ ಟಿ ಸ್ಟುಡಿಯೋಲಿ ನಿಮಗೆ ತೋರಿಸುತ್ತೆ. ಅಂದರೆ ಅದೊಂದು ಆ್ಯಪ್ ಇದೆ, ಯಾರ್ಯಾರು ಚಾನಲ್ ಸ್ಟಾರ್ಟ್ ಮಾಡಿದ್ರೆ ನಮಗೆ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಅದರಲ್ಲಿ ನಿಮಗೆ ಯಾವುದನ್ನ ಮಾಡಿದ್ರೆ ವ್ಯೂಸ್ ಜಾಸ್ತಿ ಹೋಗಬಹುದು ಅನ್ನೋದನ್ನ ಸಜೆಸ್ಟ್ ಮಾಡಿರ್ತಾರೆ. ನೀವು ಆದಷ್ಟು ಅದನ್ನ ಟ್ರೈ ಮಾಡ್ಕೋತಾ ಹೋಗಿ, ಆವಾಗ ಅದರಿಂದ ಇವಾಗ ನಿಮ್ದು ನಾರ್ಮಲ್ ವ್ಯೂಸ್ ಇರೋದಕ್ಕಿಂತ ಜಾಸ್ತಿ ವ್ಯೂಸ್ ಹೋಗಬಹುದು, ಓಕೆನಾ? ಸೊ ಇದಿಷ್ಟನ್ನು ನೀವು ತಲೆಯಲ್ಲಿ ಇಟ್ಕೊಬೇಕು. Consistency is main. ಅದಾದಮೇಲೆ ನೀವು ಸೆಲ್ಫ್ ಮೋಟಿವೇಟೆಡ್ ಆಗಿರಲೇಬೇಕು. ಮೂರನೇದು ಶಾರ್ಟ್ಸ್ ಎವ್ರಿಡೇ ನೀವು ಹಾಕೋತಾ ಹೋಗಲೇಬೇಕು. ನಾಲ್ಕನೇದು ಬಂದು ಇವಾಗೇನೋ ಹೇಳ್ದೆ ಅಲ್ಲ, <laughs> ಸಡನ್ನಾಗಿ ಮರ್ತೋಗ್ಬಿಡುತ್ತೆ ನನಗೂ. ನೀವು ಚೂಸ್ ಮಾಡುವಂಥ ಟಾಪಿಕ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳಬಹುದು. ಸೊ ನನಗೆ ಯಾವುದಕ್ಕೆ ಜಾಸ್ತಿ ವ್ಯೂಸ್ ಬಂದಿದೆ ಅಂತ ಅಂದರೆ, ನಂದು ಹೋಮ್ ಟೂರಿಗೆ ಜಾಸ್ತಿ ವ್ಯೂಸ್ ಬಂದಿದೆ. ನಾನು ಯಾವುದಾದ್ರೂ ಜ್ಯುವೆಲ್ರಿ ತೋರಿಸಿದ್ದೀನಲ್ಲ, ಅದರಲ್ಲಿ ವ್ಯೂಸ್ ಜಾಸ್ತಿ ಬಂದಿದೆ. ಮತ್ತು ನಂದು ಮದುವೆದು ಒಂದು ಶಾರ್ಟ್ಸ್ ಹಾಕಿದ್ದೆ, ಅದೆರಡು ತುಂಬ ವ್ಯೂಸ್ ಬಂದಿದೆ. ಅದರಿಂದ ನನಗೆ ಸ್ವಲ್ಪ ಫಾಲೋವರ್ಸ್ ಜಾಸ್ತಿ ಆಗಿದ್ದಾರೆ ಅಂತಲೇ ಹೇಳಬಹುದು, ಓಕೆನಾ? ಸೊ ಸೊ ಇದು ಈ ಒಂದು ಫೋರ್ ಪಾಯಿಂಟ್ನ ನೀವು ಮಿಸ್ ಮಾಡದೆ ಮಾಡ್ಕೋತಾ ಹೋಗಬೇಕು. ನೀವು ಕನ್ಸಿಸ್ಟೆನ್ಸಿ ಇದ್ದಾಗಲೇ ರೀ, ನಮ್ಮ ಹಾರ್ಡ್ ವರ್ಕ್ ಇದ್ದಾಗಲೇ ನಮಗೆಲ್ಲನೂ ವರ್ಕ್ ಆಗೋದು. ನೀವು ಎಷ್ಟೊಂದು ವೀಡಿಯೋಸ್ನ ನೋಡಿರ್ತೀರಾ, ಓಕೆನಾ? ಯೂಟ್ಯೂಬಲ್ಲಿ ಇದೊಂದು ಆಪ್ಷನ್ನ ಆನ್ ಮಾಡ್ಕೊಳ್ಳಿ, ನಿಮಗೆ ವ್ಯೂಸ್ ಬೇಕಾದಷ್ಟು ಹೋಗ್ಬಿಡುತ್ತೆ ಅಂತ. ನೀವು ಕೆಲವೊಂದ್ಸಲ ನೋಡಿದ್ರೆ ಯಾವ ಯಾರು ವೀಡಿಯೋ ಮಾಡಿರ್ತಾರೆ ಅವ್ರಿಗೇನೆ ಲಿಮಿಟೆಡ್ ವ್ಯೂಸ್ ಇರುತ್ತೆ, ಓಕೆನಾ? ಅದನ್ನೆಲ್ಲ ಹೆಂಗೆ ನಂಬೋದಕ್ಕೆ ಸಾಧ್ಯ? ಓನ್ಲಿ ಏನಪ್ಪ ಥಿಂಗ್ ಅಂತ ಅಂದರೆ, ನೀವು ಕಷ್ಟಪಡಬೇಕು, ಕಷ್ಟಪಟ್ಟ ತಕ್ಕನಂಗೆ ನೀವು ಪ್ರತಿಫಲನ ತಗೊಬೇಕು, ಓಕೆನಾ? ಸೊ ಇದಾಗಿತ್ತು ಹೇಗೆ ನೀವು ಯೂಟ್ಯೂಬ್ ಚಾನಲ್ನ ಬೂಸ್ಟ್ ಮಾಡ್ಕೊಬೋದು ಅಂತ. ಹಾಗೇನೆ ನೀವು ಫೇಕ್ ಫಾಲೋವರ್ಸ್ನ, ಇವಾಗ ಯಾರೋ ಒಬ್ರು ಇರ್ತಾರೆ, ನೀವು ದುಡ್ಡು ಇಷ್ಟು ದುಡ್ಡು ಕೊಡಿ ನಾವು ಫಾಲೋವರ್ಸ್ನ ಆ್ಯಡ್ ಮಾಡ್ಕೊಡ್ತೀವಿ ಅಂತ. ಅವ್ರ ಫಾಲೋವರ್ಸ್ನ ಮಾಡಿಕೊಟ್ರು ನಿಮಗೆ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ, ಓಕೆನಾ? ಫೇಕ್ ಫಾಲೋವರ್ಸ್ ಇದ್ರೆ ಅವರು ನಿಮ್ಮ ವಿಡಿಯೋ ಹಾಕಿದ್ರೆ ಅವ್ರು ಯಾಕೆ ನೋಡ್ತಾರೆ? ನೀವೇ ಫೇಕೇ ಅಲ್ವಾ, ಅವರು ನಿಮ್ಮ ವಿಡಿಯೋ ನೋಡ್ಬೇಕನ್ನೋದೇನಿಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಫೇಕ್ ಫಾಲೋವರ್ಸ್ ಇಟ್ಕೊಂಡ್ರು ಅದು ವರ್ತ್ ಇಲ್ಲ ಅಂತ ಹೇಳ್ತೀನಿ, ಓಕೆನಾ? ಸೊ ನಿಮಗೆ ಗೊತ್ತಿರ್ಬೋದು ಆಲ್ರೆಡಿ, ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮಾನಿಟೈಸ್ ಆಗಿ ಅಮೌಂಟ್ ಬರೋದಕ್ಕೆ ಎರಡು ಕ್ರೈಟೀರಿಯಾ ಇದೆ ಮೇನು. ಏನಪ್ಪ ಅಂದರೆ, ಒಂದು ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಅಂತ ಆಗಿರಲೇಬೇಕು. ಸೆಕೆಂಡ್ ಬಂದು ಫೋರ್ ತೌಸಂಡ್ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಿರಬೇಕು ನೀವು, ಓಕೆನಾ? ಸೊ ಅವಾಗಲೇ ನಿಮಗೆ ಯೂಟ್ಯೂಬಿಂದ ಅರ್ನಿಂಗ್ ಅಥವಾ ಇನ್ಕಮ್ ಅಂತ ಬರೋದಕ್ಕೆ ಸಾಧ್ಯ. ಇದನ್ನು ಮಾಡೋದು ಸುಲಭನೇ ಅಲ್ಲ, ನಿಜ ಹೇಳ್ತೀನಿ, ಟು ಬಿ ಆನೆಸ್ಟ್ ಸುಲಭನೇ ಅಲ್ಲ. ನೀವು ತುಂಬ ಕಷ್ಟಪಡಬೇಕು ಯೂಟ್ಯೂಬಿಂದ ಅರ್ನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ. ಇವಾಗ ನಮಗೆ ಒನ್ ಕೆ ವ್ಯೂಸ್ ಬರ್ತಿದೆ, ಟೂ ಕೆ ವ್ಯೂಸ್ ಬರ್ತಿದೆ, ಇದೆಲ್ಲ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಆಲ್ವೇಸ್ ನಾವು ತುಂಬ ಜಾಸ್ತಿ ವ್ಯೂಸ್ನ ತೊಗೊಳೋದಕ್ಕೆ ಟ್ರೈ ಮಾಡಬೇಕು, ಓಕೆನಾ? ಸೊ ಇದು ಆಗಿತ್ತು ಹೇಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಸ್ನ ಫ ಏನದು ಗೇನ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ. ಸೊ ನೆಕ್ಸ್ಟ್ ಟಾಪಿಕ್ ಬಂದು ನಾನು ಹೇಳ್ದಂಗೆ ಯಾವಾಗ ಮದುವೆ ಆಗಬೇಕು, ಯಾವ ಏಜಲ್ಲಿ ಮದುವೆ ಆಗಬೇಕು. ನಾನು ಯಾಕೆ ಈ ಒಂದು ಟಾಪಿಕ್ನ ಸೆಲೆಕ್ಟ್ ಮಾಡಿಕೊಂಡೆ, ನಿಮ್ಮ ಜೊತೆನೂ ಹಂಚ್ಕೋಬೇಕು ಅಂತ ಅಂದರೆ, ನಾನು ಅಷ್ಟೇ ಈ ಒಂದು ಕನ್ಫ್ಯೂಷನ್ನ ದಾಟಿ ಬಂದೋಳೆ. ಅದಕ್ಕೋಸ್ಕರ ನಾನು ಯಾಕೆ ಕೆಲವೊಬ್ರಿಗೆ ಹೆಲ್ಪ್ ಆಗ್ಬೋದೇನೋ ಈ ಒಂದು ವಿಡಿಯೋ ನೋಡಿದ್ರೆ, ಅದ್ರ ಮುಖಾಂತರ ಕೆಲವೊಬ್ರಿಗೆ ಹೆಲ್ಪ್ ಆಗಲಿ ಬಿಡಿ ಅನ್ನೋದಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ನಾನು ಮದುವೆ ಆಗಿ ಒಂದು ವರ್ಷ ಒಂದು ವರ್ಷ ಆಗ್ತಿದೆ. ಇನ್ನು ಫಿಫ್ಟೀನ್ ಡೇಸ್ ಏನೋ ಹೋದರೆ ಒಂದು ವರ್ಷ ಆಗುತ್ತೆ ನಾನು ಮದುವೆ ಆಗಿ. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಯಾವುದಪ್ಪ ಕರೆಕ್ಟ್ ಏಜು ಅಂತ ಅಂದರೆ, ಯಾವಾಗಪ್ಪ ಮದುವೆ ಆಗಬೇಕು ಅಂತ ಅಂದರೆ, ನೀವು ಯಾವಾಗ ರೆಡಿ ಇರ್ತೀರಾ ನೋಡಿ ಅವಾಗ ರೆಡಿ ಆಗಬೇಕು. ಯಾರೋ ಫೋರ್ಸ್ ಮಾಡ್ತಿದ್ದಾರೆ ಮನೆಯಲ್ಲಿ ನಾನು ಮದುವೆ ಆಗಬೇಕು, ಇಲ್ಲ. ಅಥವಾ ನಿಮಗೆ ಮದುವೆ ಆಗಬೇಕು ಅಂತ ಇಷ್ಟ ಇದ್ರೂ ಅಯ್ಯೋ ಏನು ಅನ್ಕೊಳ್ತಾರೋ ಈ ಜನಗಳು, ಇಷ್ಟು ಬೇಗ ಮದುವೆ ಆಗಿಬಿಟ್ರೆ, ಇಲ್ಲ. ನಿಜವಾಗ್ಲೂ ಅದನ್ನೆಲ್ಲ ಯೋಚನೆ ಮಾಡೋಕೆ ಹೋಗ್ಬೇಡಿ. ಇದು ನಿಮ್ಮ ಲೈಫು, ಏನೇ ಬಂದ್ರೂ ಏನೇ ಹೋದ್ರೂ ನೀವೇ ನೋಡ್ಕೊಬೇಕು. ನಿಮ್ಗೆ ಯಾವಾಗ ಅನ್ಸುತ್ತೆ ನೋಡಿ, ನಾನು ಮದುವೆ ಆಗಿ ಒಂದು ಫ್ಯಾಮಿಲಿನ ನಾನು ನಿಭಾಯಿಸಬಲ್ಲೆ, ಅಂತ ನೀವು ಅವಾಗ ಮದುವೆ ಆಗೋದಕ್ಕೆ you are eligible. Mentally, physically ನೀವು ಯಾವಾಗ ನೀವು ಡಿಸೈಡ್ ಆಗಿ ರೆಡಿ ಆಗ್ತೀರಾ ನೋಡಿ, ಓಕೆ ನಾನು ಮದುವೆ ಆಗ್ತೀನಿ, ನನಗೆ ಅಂತ ಬರೋ ಫ್ಯಾಮಿಲಿನ ನಾನು ನೋಡ್ಕೊಳ್ತೀನಿ ಅಂತ, ಅವಾಗ ನೀವು ಮದುವೆ ಆಗೋದಕ್ಕೆ ಎಲಿಜಿಬಲ್. ನೀವು ಟ್ವೆಂಟಿ ತ್ರೀಗೆ ಆಗಬೇಕು, ಟ್ವೆಂಟಿ ಫೋರೇ ಆಗಬೇಕು, ಟ್ವೆಂಟಿ ಫೈವೇ ಆಗಬೇಕು, ಆ ಥರ ಏನೂ ಇಲ್ಲ. ಮೈಟ್ ಬಿ ಇವಾಗ ನಾನು ನನ್ನ ವಿಷಯದಲ್ಲಿ ನಾನು ಟ್ವೆಂಟಿ ತ್ರೀ ಏಜ್ಗೆ ಓಕೆ ಅಪ್ಪ ನಾನು ಮದುವೆ ಆದರೆ ನಾನೊಂದು ಫ್ಯಾಮಿಲಿನ ನಿಭಾಯಿಸ್ತೀನಿ ಅಂತ ಡಿಸೈಡ್ ಮಾಡಿಕೊಂಡೆ, ಓಕೆನಾ? ಸೊ ಅದ್ರ ತಕ್ಕನಾಗ ನಮ್ಮ ಮದುವೆ ಆದೆ. ಬಟ್ ಮೈಟ್ ಬಿ ಇವಾಗ ಕೆಲವೊಬ್ರು ನೀವು ವಿಡಿಯೋ ನೋಡ್ತಿರೋರು ನಿಮ್ಗೆ ಇನ್ನೂ ಆ ಮೈಂಡ್ಸೆಟ್ ಬಂದು ಬರದೇ ಇರಬಹುದು. ಓಕೆಪ್ಪ ನಂಗೆ ಇವಾಗ ನಾನು ಮದುವೆ ಆದರೆ ನಾನು ಒಂದು ಒಂದು ಫ್ಯಾಮಿಲಿನ ನಿಭಾಯಿಸೋದಕ್ಕಾಗೋದಿಲ್ಲ, ಅಥವಾ ನನ್ನ ಟೈಮ್ ನಾನು ಕೊಡೋದಕ್ಕಾಗೋದಿಲ್ಲ, ಮದುವೆ ಆದಮೇಲೆ ಎಷ್ಟೊಂದು ವಿಷಯ ಆಗುತ್ತೆ ಅದನ್ನೆಲ್ಲ ಮಾಡೋದಕ್ಕಾಗೋದಿಲ್ಲ, ನನಗಿನ್ನೂ ಸ್ವಲ್ಪ ಟೈಮ್ ಬೇಕು ಅಂದರೆ ಖಂಡಿತವಾಗ್ಲೂ ತಗೊಳ್ಳಿ. ಮನೆಯಲ್ಲಿ ಫೋರ್ಸ್ ಮಾಡ್ತಿದ್ದಾರೆ ಫೋರ್ಸ್ ಮಾಡ್ತಿರ್ತಾರೆ, ನಂಗೆ ಗೊತ್ತು, ಹೆಣ್ಮಕ್ಳಂದ್ರೆ ಸ್ಟಾರ್ಟ್ ಮಾಡ್ತಾರೆ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವಯಸ್ಸಿಂದನೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ನಿಮ್ಗೆ ಫೋರ್ಸ್ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಅರ್ಥ ಮಾಡ್ಸೋದಕ್ಕೆ ಟ್ರೈ ಮಾಡಿ. ಇವಾಗ ನಾನು ಇನ್ನೂ ರೆಡಿ ಇಲ್ಲ, ಮದುವೆ ಆಗಿ ನಾನೇ ಸಫರ್ ಆಗಬೇಕಾಗುತ್ತೆ ಒಂದು ಫ್ಯಾಮ್. ಇವಾಗ ನಿಜ ಹೇಳ್ತೀನಿ, ಮದುವೆ ಆದಮೇಲೆ ಬರೀ ನಿಮ್ಮ ಗಂಡನ್ನ ನೋಡ್ಕೊಳ್ಳೋದು ಅಷ್ಟೇ ಅಲ್ಲ, ನಿಮ್ಮ ಗಂಡನ ಜೊತೆ ಅತ್ತೆ ಮಾವ ಫುಲ್ ಒಂದು ಫ್ಯಾಮಿಲಿ ಪರಿವಾರನೇ ನೀವು ನೋಡ್ಕೊಬೇಕಾಗುತ್ತೆ. ನೀವು ಮೆಂಟಲಿ ಎಲ್ಲದಕ್ಕೂ ಪ್ರಿಪೇರ್ ಆಗಿರ್ಬೇಕು ಪ್ರಿಪೇರ್ ಆಗಿರಬೇಕು. ಫೋರ್ಸ್ ಮಾಡಿ ಮದುವೆ ಮಾಡಿಸ್ಬಿಟ್ರು ಅಯ್ಯೋ ನಂಗೆ ಅದು ಗೊತ್ತಾಗಲ್ಲ ಇದು ಗೊತ್ತಾಗಲ್ಲ, ಅದು ನಮ್ಮದೇ ತಪ್ಪು. ಯಾರಾದರೂ ಫೋರ್ಸ್ ಮಾಡ್ತಿದ್ದಾರೆ ಅಂತಂದರೆ ಅವ್ರಿಗೆ ನೋ ಅನ್ನೋ ಕೆಪಾಸಿಟಿ ಆದರೂ ನಮ್ಮ ಹತ್ರ ಇರಬೇಕು, ಓಕೆನಾ? ಸೊ ಇವಾಗ ಇವಾಗ ಇನ್ನೂ ಉಲ್ಟಾನೇ ಇರ್ಬೋದು. ಇವಾಗ ನೀವೇ ರೆಡಿ ಇರ್ತೀರಪ್ಪ ಮೆಂಟಲಿ, ಓಕೆ ನಾನು ಮದುವೆ ಆಗೋದಕ್ಕೆ ರೆಡಿ ಇದ್ದೀನಿ ಅಂತ ಇವಾಗ ನಿಮ್ಮ ಅಪ್ಪ ಅಮ್ಮನೇ ಹೇಳ್ತಿರ್ತಾರೆ ಮದುವೆ ಆಗಿ ಅಂತ. ನಿಮ್ಗೆ ಅನ್ಸ್ಬೋದು ಇವಾಗ ಟ್ವೆಂಟಿ ತ್ರೀ ಏಜ್ ಇರ್ಬೋದು ನೀವು, ಅಯ್ಯೋ ಏನು ಅನ್ಕೊಳ್ತಾರಪ್ಪ ನನ್ನ ಫ್ರೆಂಡು ಇಪ್ಪತ್ತಾರಕ್ಕೆ, ನಂಗೆ ಗೊತ್ತಿರೋರು ಎಷ್ಟೊಂದು ಜನ ಇಪ್ಪತ್ತಾರಕ್ಕೆ ಮದುವೆ ಆಗಿದ್ದಾರೆ, ಇಪ್ಪತ್ತೈದಕ್ಕೆ ಮದುವೆ ಆಗಿದ್ದಾರೆ, ನಂದು ಬೇಗ ಆಗಲ್ವಾ? ಈ ಥರ ನೀವು ತಲೆಗೆ ಹಾಕೊಳ್ಳೇಬೇಡಿ. ಯಾರೆಷ್ಟಕ್ಕೆ ಮದುವೆ ಆಗಿರಲಿ, ನೀವು ರೆಡಿನಾ? ನೀವು ಯಾವಾಗ ರೆಡಿ ಇರ್ತೀರಾ ನೀವು ಅವಾಗ ಮದುವೆ ಆಗಿ, ಓಕೆನಾ? ಹಂಗಂತ ಇವಾಗ ಹದಿನೆಂಟು ವರ್ಷಕ್ಕೆ ನಾನು ರೆಡಿ ಮದುವೆ ಆಗಿಬಿಡ್ತೀನಿ ಆ ಥರ ಅಲ್ಲ. ಅಟ್ಲೀಸ್ಟ್ ಈ ಒಂದು ನಿಮಗೆ ಥಿಂಕಿಂಗ್ ಕೆಪಾಸಿಟಿ ಬರಬೇಕನ್ನೋ ಒಂದು ಇಪ್ಪತ್ತರ ಮೇಲಾದರೂ ಆಗಿರಬೇಕು, ಓಕೆನಾ? ನಾನು ಹದಿನೆಂಟು ವರ್ಷಕ್ಕೆ ನಾನು ಇವಾಗ ಮೊಬೈಲಲ್ಲಿ ಆ ಒಂದು ಇರುತ್ತಲ್ಲ ಇನ್ಫ್ಯಾಕ್ಚುಯೇಷನ್ ಅನ್ನೋದು, ಸೊ ಅದನ್ನು ನೋಡಿ ನಾನು ಮದುವೆ ಆಗಿಬಿಡ್ತೀನಿ, ಇಲ್ಲ, ಆ ಥರ ಅದು ತಪ್ಪು. ನೀವು ಈ ಒಂದು ಅಟ್ಲೀಸ್ಟ್ ಕೂನ್ ಕುತ್ಕೊಂಡು ನೀವು ಇದನ್ನಾದರೂ ಡಿಸೈಡ್ ಮಾಡಬೇಕು ಅಂದರೆ ನಿಮ್ಗೊಂದು ಅಟ್ಲೀಸ್ಟ್ ಇಪ್ಪತ್ತಾದರೂ ಆಗಿರಬೇಕು ಏಜ್, ಓಕೆನಾ? ಅವಾಗಲೇ ನಿಮಗೆ ಓಕೆ ಯಾವುದು ಸರಿ ಯಾವುದು ತಪ್ಪು ಅಂತ ಡಿಸೈಡ್ ಮಾಡೋದಕ್ಕೆ ಸಾಧ್ಯ. ನಾನು ನನ್ನ ಅನುಭವದಿಂದ ಹೇಳ್ತೀನಿ, ನೀವೇನಾದರೂ ಯಾರು ಬಲವಂತಕ್ಕೋಸ್ಕರನೂ ಮದುವೆ ಆಗಬೇಡಿ. ನಿಮಗೆ ಖುಷಿ ಆಗುತ್ತಾ, ಓಕೆ ನಾನು ಮದುವೆ ಆದರೆ ನಾನು ಖುಷಿಯಾಗಿರ್ತೀನಿ ಅನ್ನೋದು ನಿಮಗೆ ಗೊತ್ತಿರುತ್ತಾ, ಅವಾಗಷ್ಟೇ ಮದುವೆ ಆಗಿ, ಓಕೆನಾ? ಸೊ ಯಾರ್ದೋ ಬಲವಂತಕ್ಕೆ ಮದುವೆ ಆಗಿ ಅಯ್ಯೋ ನಿನ್ನಿಂದ ನಾನು ಲೈಫ್ ಲಾಂಗ್ ಈ ಥರ ಅನ್ಭ ಅನುಭವಿಸ್ಕೊಂಡೇ ಇರಬೇಕು, ಬರೀ ನೀವು ಬಾಯಲ್ಲಿ ಹೇಳ್ಬೋದು, ಬಟ್ ಅನುಭವಿಸೋದೇ ನೀವೇ ಆಗಿರ್ಬೇಕಲ್ವಾ? ಬೇರೆ ಯಾರು ಇವಾಗ ನಿಮಗೆ ಬಲವಂತ ಮಾಡಿದವ್ರು ಬಂದು ನಿಮ್ಮ ಲೈಫು ಹೇಗಿದೆ ಹೆಂಗೆ ಅಂಥೇಳಿ ಅನುಭವಿಸೋದಕ್ಕಾಗೋದಿಲ್ಲ. ಇವಾಗ ನೀವು ಮದುವೆ ಆಗಿದ್ದೀರಾ, ಬ ಇವಾಗ ಬಲವಂತ ಮಾಡಿದ್ರು ಮದುವೆ ಆಗಿದ್ದೀರಾ ಅಂತಂದರೆ ಅದೇನೇ ಬರಲಿ ನೀವೇ ಅನುಭವಿಸ್ಬೇಕು, ನೀವೇ ಕಲ್ತ್ಕೋಬೇಕು, ನೀವೇ ನೋಡ್ಕೋಬೇಕು. ಸೊ ಅದಕ್ಕೋಸ್ಕರ when you are mentally physically ready ಆವಾಗ ನೀವು ಮದುವೆ ಆಗಿ ಅಂತ ನಾನೊಂದು ಸಜೆಷನ್ನ ಕೊಡ್ತೀನಿ. ಸೊ ಇನ್ನು ನನಗೆ ನನ್ನ ಕೇಸಿಗೆ ಬಂದರೆ ನಾನು ಮದುವೆ ಆಗಿದ್ದು ಇಪ್ಪತ್ತ್ಮೂರು ವಯಸ್ಸಿಗೆ. ನೀವು ನನ್ನ ಕೇಳ್ಬೋದು, ನೀವು ರೆಡಿ ಇದ್ರಾ ಮೆಂಟಲಿ ಅಂತ. ಅಫ್ಕೋರ್ಸ್ ನಾನಂತೂ ನಿಜವಾಗ್ಲೂ ಮೆಂಟಲಿ ನಾನು ಪ್ರಿಪೇರೇ ಇದ್ದೆ. ಆ, ನಾನು ಒಂದು ಮದುವೆ ಅಂತಂದರೆ, ನನಗೆ ಗೊತ್ತು, ಮದುವೆ ಅಂತಂದರೆ ಅದು ಒಂದು ದೊಡ್ಡ ವಿಷಯ ಗೊತ್ತಾ? ಅಷ್ಟು ಈಸಿ ಅಲ್ವೇ ಅಲ್ಲ. ಮದುವೆ ಆಗಿ ಮದುವೆ ಆಗಿ ಒಂದು ಫ್ಯಾಮಿಲಿನ ನಿಭಾಯಿಸೋದು, ಮ್, ನೀವು ಎರಡು ಕಡೆ ನೋಡಿ, ಇವಾಗ ಅಪ್ಪ ಅಮ್ಮನ ಕಡೆನೂ ನೋಡಬೇಕು, ಅತ್ತೆ ಮಾವನ ಕಡೆನೂ ನೋಡಬೇಕು. ಎರಡು ಕಡೆ ನೋಡೋದು it is not easy. ಎರಡನ್ನೂ ನಿಭಾಯಿಸೋದು ಗೊತ್ತಿರಬೇಕು ನಿಮಗೆ ಅಂತ ಹೇಳ್ತೀನಿ. ಇವಾಗ ನಾನು ಮದುವೆ ಆದ ಇವಾಗ ಎಲ್ಲನೂ ಆ, ನಿಭಾಯಿಸ್ತೀನ ನಾನು ಅಂತಂದರೆ, ಖಂಡಿತವಾಗ್ಲೂ ಅಲ್ಲಿ ಇಲ್ಲಿ ತಪ್ಪಾಗುತ್ತೆ. ನಿಮ್ಗೆ ಆ ಒಂದು ಮೆಂಟಾಲಿಟಿ ಇರಬೇಕಷ್ಟೇ, ನಿಭಾಯಿಸ್ತೀನಿ ಅಂತ. ಖಂಡಿತವಾಗ್ಲೂ ಮದುವೆ ಆದಮೇಲೆ ಕಲಿಯೋದು ತುಂಬಾ ಇರುತ್ತೆ. ನಾನು ಮೈಟ್ ಬಿ ನಮ್ಮ ಅತ್ತೆ ಮಾವ ಅವರಿಗೆ ಸ್ವಲ್ಪ ರೂಢಾಗಿರ್ಬೋದು, ಅಥವಾ ನಮ್ಮ ಅತ್ತೆ ನಮ್ಮ ಅಮ್ಮ ಜೊತೆ ಇರೋ ಥರ ನಾನು ಅವ್ರ ಜೊತೆ ಇರದೇ ಇರ್ಬೋದು, ಅಥವಾ ಅವ್ರ ಜೊತೆ ಇರೋ ಥರ ನಮ್ಮ ಅಪ್ಪ ಅಮ್ಮನ ಜೊತೆ ಇರದೇ ಇರ್ಬೋದು. ಸೊ ಹೇಳೋದಕ್ಕಾಗೋದಿಲ್ಲ ಅಲ್ವಾ? ಸೊ ಅಲ್ಲಿ ಹೋಗಿ ಅಡ್ಜಸ್ಟ್ ಆಗೋದನ್ನು ಒಂದು ವಿಷಯ. ನೀವು ಅದಕ್ಕೂ ರೆಡಿಯಾಗಿರಬೇಕು. ಅತ್ತೆ ಮನೆಗೆ ಹೋಗಿ ಅಲ್ಲಿ ಅಲ್ಲಿನ ರೀತಿ ನೀತಿ ಕಲ್ಚರ್ನ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೂ ರೆಡಿ ಇರಬೇಕು. ನೀವು ಎಲ್ಲದಕ್ಕೂ ರೆಡಿ ಇದ್ದಾಗಷ್ಟೇ ಮದುವೆ ಆಗಬೇಕು. ಸೊ ನನ್ನ ಕೇಸಲ್ಲೂ ಅಷ್ಟೇ, ನಾನು ರೆಡಿ ಇದ್ದೆ. ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ ಮಂಡ್ಯ ಅಥವಾ ಬೆಂಗಳೂರಲ್ಲಿ. ಬಟ್ ನಾನು ಇವಾಗ ಮದುವೆ ಆಗಿ ಹೋಗಿರೋದು ಬೆಳಗಾವಿಗೆ. ಆ, ನಾನು ರೆಡಿ ಇದ್ದೆ, ನಾನು ಮೆಂಟಲಿ ರೆಡಿ ಇದ್ದೆ, ನಾನು ಎಲ್ಲದಕ್ಕೂ ಅಡಾಪ್ಟ್ ಆಗಬೇಕು ಅಂತ. ಅದಕ್ಕೋಸ್ಕರ ನನಗೇನು ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ. ಅಲ್ಲಿ ಒಂದು ನೇಚರಿಗೂ ಇಲ್ಲಿ ಒಂದು ನೇಚರಿಗೂ ಅಷ್ಟೊಂದೇನು ನನಗೆ ಕಷ್ಟ ಅನ್ನಿಸ್ಲಿಲ್ಲ. ನಾನು ಆದಷ್ಟು ಇವಾಗ ಏನಾದರೂ ಒಂದು ವಿಷಯ ಹೇಳಿದ್ರೆ ಓಕೆ ಮಾಡ್ತೀನಿ ನಾನು ಅನ್ನೋ ಒಂದು ಮೆಂಟಾಲಿಟಿಯಿಂದನೇ ನಾನು ಮದುವೆ ಆಗಿದ್ದು. ಸೊ ಇವ ಇವತ್ತಿನವರೆಗೂ ಅಷ್ಟೇ, ಏನಾದರೂ ಒಂದು ಆಗ್ತಿದೆ ಅಂತಂದರೆ, ಏನಾದರೂ ಒಂದು ಕಲ್ತ್ಕೊಬೇಕು ಅಂದರೆ, ಓಕೆ ನಾನು ರೆಡಿ, ನಾನು ಕಲ್ತ್ಕೊಳ್ಳೋದಕ್ಕೆ ರೆಡಿ, ನಾನು ಮಾಡ್ತೀನಿ. ನಾನು ಮಾಡಲ್ಲ ಅಂತ ಯಾವತ್ತೂ ಹಿಂದೆ ಹೋಗೋದಿಲ್ಲ. ಇಲ್ಲ, ನಾನು ಮಾಡ್ತೀನಿ, ನನ್ನ ಕೈಲಾಗುತ್ತೆ ಅಂತಲೇ ನಾನು ಹೇಳೋದು. ಸೊ ಇದೊಂದಾಗಿತ್ತು. ನಾನು ಇಷ್ಟು ಇವಾಗ ಎಷ್ಟೊಂದು ಜನ ಸಫರ್ ಮಾಡ್ತಿರ್ತಾರೆ, ಯಾವ್ದು ರೈಟ್ ಏಜು ಯಾವುದು ಇಲ್ಲ ಅಂತ. ಸೊ ನೀವು ಯಾವಾಗ ರೆಡಿ ಇರ್ತೀರ ಅವಾಗ ಮದುವೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಎರಡು ಟಾಪಿಕ್ ಬಗ್ಗೆ ಮಾತಾಡಿದ್ದೀನಿ, ಹೇಗೆ ಯೂಟ್ಯೂಬಲ್ಲಿ ಫಾಲೋವರ್ಸ್ನ ಗೇನ್ ಮಾಡ್ಕೊಳ್ಳೋದು, ಹಾಗೆ ಮದುವೆ ಯಾವ ಟೈಮಿಗೆ ಆಗಬೇಕು, ಯಾವಾಗ ಆಗಬೇಕು ಅಂತ. ಈ ಒಂದು ಎರಡು ಮಾಹಿತಿ ನಿಮಗೆ ನಿಜವಾಗ್ಲೂ ಆ, ಏನದು ಉಪಯುಕ್ತವಾಗಿದ್ದರೆ ನನ್ನ ನನಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಗೇನಾದರೂ ಬೇರೆ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಾನು ಟ್ರೈ ಮಾಡ್ತೀನಿ ಆ ಒಂದು ಟಾಪಿಕ್ ಬಗ್ಗೆ ಮಾತಾಡೋದಕ್ಕೆ, ಓಕೆನಾ? ಸೊ ಯಾ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, take care.